Hello friends, welcome back to my channel. Friends, ಇವಾಗ ಬೆಳಗ್ಗೆನೇ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಈ ವ್ಲಾಗಲ್ಲಿ ಏನಂದರೆ ಒಂದು 3 ದಿನದ ವ್ಲಾಗ್ ಕ್ಲಿಪ್ಪಿಂಗ್ಸ್ ಏನಿದೆ ಅದನ್ನೆಲ್ಲನೂ ಶೇರ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ಪಾಪು ಇವತ್ತು ಸ್ವಲ್ಪ ಬೇಗನೆ ಎದ್ಬಿಟ್ಟಿದ್ಲು. ಹಾಗೆ ಇಲ್ಲಿ ಇವತ್ತು ನೋಡಿ ಹಕ್ಕಿಗಳು ಬಂದಿದೆ, ಅದಕ್ಕೆ ಅಂತ ಹೇಳಿಬಿಟ್ಟು ದೋಸೆ ತುಂಡು ಮಾಡಿ ಹಾಕಿದ್ದೀವಿ. ಅದನ್ನು ತಿಂತಾ ನಿಂತಿರೋದನ್ನು ನೋಡ್ಕೊಂಡಿದ್ದಾಳೆ ಅವಳು. ಹಕ್ಕಿಗಳೆಲ್ಲ ಅದು ನಾವು ಅದಕ್ಕೆ ಬಜಕ್ರೆ ಹಕ್ಕಿ ಅಂತ ಹೇಳ್ತೀವಿ. ನನಗೆ ಗೊತ್ತಿಲ್ಲ ಆ ಹಕ್ಕಿಗೆ ನಿಜವಾಗ್ಲೂ ಏನು ಹೆಸರು ಅಂತ. ಗೊತ್ತಿದ್ದರೆ ಖಂಡಿತವಾಗ್ಲೂ ಒಂದ್ಸಲಿ ಕಮೆಂಟ್ ಮಾಡಿ ಆಯಿತಾ. ಈ ಥರ ನೋಡಿ ದೋಸೆ ಎಲ್ಲ ಹಾಕಿದ್ರೆ ಚೆನ್ನಾಗಿ ತಿನ್ಕೊಳ್ಳುತ್ತೆ ಅದು. ಅದರಲ್ಲೇ ನೋಡ್ತಾ ಇದ್ಲು ಪಾಪು ಕೂಡ. ತುಂಬ ಖುಷಿಯಾಗಿದೆ ಅವಳಿಗೆ ಅಂತೂ ಈ ಥರ ಹಕ್ಕಿಗಳೆಲ್ಲ ಮನೆ ಮುಂದೆ ಬಂದು ದೋಸೆ ಎಲ್ಲ ತಿನ್ನೋದು ನೋಡಿಬಿಟ್ಟು.
ಎಲ್ಲಿದ್ದಾಳೆ?
ದೋಟಿ और एक बट्टी.
ಬಾ, ನೀ ಕ್ಲಿಪ್ಪು ಬೇಕಲ್ಲ, ಕ್ಲಿಪ್ಪು ತತ್ತೆ. ಬೆಳಗ್ಗೆ ಇವಾಗ ಓಡ್ಕೊಂಡು ರೋಡಲ್ಲಿ ಓಡ್ತಾ ಇದ್ದೀವಿ. ಇವಳಿಗೆ ಗಾಡಿನಲ್ಲಿ ಕುತ್ಕೋಬೇಕಂತೆ, ಹಂಗಾಗಿ ಹಬ್ಬ ಪೂರ ಕಡಾಳಿ.
ಲೆವೆಲ್ ಇಲ್ಲ.
ಏ ಇದು ಹೋಗುತ್ತೆ ಮಾರ್ರೆ. ಇಲ್ಲಿ ನೋಡು. ಓಯ್ ಸ್ವಲ್ಪ ಬದನೆ ಗಿಡಗಳೆಲ್ಲ ಮಾಡಿದ್ದಾರೆ. ನಾನು ನೆಟ್ಟಿರೋ ಗಿಡ ನೋಡಿ ಫ್ರೆಂಡ್ಸ್, ಮಣ್ಣಡಿಗೆ ಬಿದ್ದೋಗ್ಬಿಟ್ಟಿದೆ. ಇದು ಬಂದು ಅಲಸಂಡೆ. ಇವಳು ನೋಡಿ ಹತ್ಕೊಂಡು ಕರ್ಕೊಂಡು ಅಪ್ಪ ಪತ್ತೆ ಕ್ಯಾಚ್ ಹಿಡಿಯೋದು ನೋಡ್ಲಿಲ್ಲ ನೀನು? ಬಾ ಮಗಳು ಬಾ. ಫ್ರೆಂಡ್ಸ್, ಇವಾಗ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಆ್ಯಂಡ್ ಅವ್ರಿಗೆ ವೀಡಿಯೋ ಬೇಕು ಅಂತ ಹೇಳಿದ್ರಲ್ಲ, ವೀಡಿಯೋ ಮಾಡಿಕೊಟ್ಟು ಇವಾಗ ಮನೆ ಕಡೆ ಬರ್ತಾ ಇದ್ದೀವಿ. ಇನ್ನು ಹೋಗಿ ಬೇರೆ ಕೆಲಸಗಳೆಲ್ಲ ಆಗಬೇಕು. ಆ್ಯಂಡ್ ಬನ್ನಿ ಇವಾಗ ಹೋಗೋಣ.
ನಮ್ಮ ಗುಲಾಬಿ ನೋಡಿ ಜಾಣು ಎಷ್ಟು ಚೆಂದ ಇದ್ದು ಹೇಳಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ಫ್ರೆಂಡ್ಸ್, ಇವಾಗ ಸಖತ್ ಟೇಸ್ಟಿ ಆ್ಯಂಡ್ ಸಿಂಪಲ್ ಆಗಿರುವಂತಹ ಒಂದು ಫ್ರೈಡ್ ರೈಸ್ ಅಥವಾ ಕ್ಯಾಬೇಜ್ ರೈಸ್ ರೆಸಿಪಿಯನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಮಕ್ಕಳಿಗೆ ಲಂಚ್ ಬಾಕ್ಸ್ಗಾದರೂ ಹಾಕಿ ಕೊಡ್ಬೋದು. ಆ್ಯಂಡ್ ಸಂಜೆ ಹೊತ್ತಲ್ಲಿ ಸ್ಕೂಲಿಂದ ಬಂದಾಗ ಏನಾದರೂ ತಿನ್ನೋಕ್ಕೆ ಮಾಡಿಕೊಡ್ಬೇಕು ಹೆಲ್ದಿಯಾಗಿ ಅಂತಂದಾಗ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಮಧ್ಯಾಹ್ನ ಲಂಚ್ಗೆ ಎಲ್ಲದಕ್ಕೂ ತುಂಬಾ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಸಾಕು. ನಾನಿಲ್ಲಿ ಒಂದು ಸ್ವಲ್ಪ ಮಿಕ್ಸಿಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಹಸಿಮೆಣಸು ಇಷ್ಟನ್ನು ಹಾಕಿ ಸ್ವಲ್ಪ ತರತರಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ತರಕಾರಿ ಬಂದು ಈರುಳ್ಳಿ, ಆಮೇಲೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಅದೊಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಮೇಯ್ನಾಗಿ ಬೇಕಾಗಿರೋದು ಕ್ಯಾಬೇಜು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ಅನ್ನಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತೊಂದು ಸ್ವಲ್ಪ ಬಟಾಣಿ ಕಾಳನ್ನು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಬಟಾಣಿ ಕೂಡ ಚೆನ್ನಾಗಿ ಬೇಯುತ್ತೆ ಆವಾಗ ಅಂತ ಹೇಳಿಬಿಟ್ಟು ಅನ್ನನ ಬೇಯಿಸ್ಬೇಕಾದ್ರೇ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಬದಲಾಗಿ ನೀವು ತುಪ್ಪ ಕೂಡ ಹಾಕ್ಕೋಬೋದು. ನಾನು ಎಣ್ಣೆನೇ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಫ್ರೈಡ್ ರೈಸ್ ರೀತಿಯಲ್ಲಿ ಮಾಡೋದ್ರಿಂದ ತುಪ್ಪ ಹಾಕೋ ಬದಲು ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನಿವಾಗ ಇಲ್ಲೊಂದು 3ರಿಂದ 4 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಒಂದು 3-4 ಸ್ಪೂನ್ ಹಾಕ್ಕೊಳ್ಳಿ. ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಆಗಿದೆ ಅಂದಾಗ ನಾವೇನು ಸ್ವಲ್ಪ ತರಿ ತರಿಯಾಗಿ ರುಬ್ಬಿರೋವಂಥ ಮಸಾಲಾನ ಇದಕ್ಕೆ ಸೇರಿಸ್ಕೊಳ್ತೀನಿ. ಈ ಮಸಾಲಾನೇ ಒಂದೊಳ್ಳೆ ಘಮ ಕೊಡುತ್ತೆ, ಇದನ್ನು ಮಿಸ್ ಮಾಡಬೇಡಿ. ಸಣ್ಣದಾಗಿ ಕಟ್ ಮಾಡಿ ಹಾಕೋದು ಬದಲು ಈ ಥರ ಸ್ವಲ್ಪ ಮಿಕ್ಸಿನಲ್ಲಿ ರುಬ್ಬಿ ಹಾಕಿದ್ರೆ ಚೆನ್ನಾಗಿರುತ್ತೆ ಆ್ಯಂಡ್ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇದೊಂದು ಸ್ವಲ್ಪ ಫ್ರೈ ಆಗಿದೆ, ಏನೂ ಜಾಸ್ತಿ ಕಲರ್ ಏನೂ ಚೇಂಜ್ ಆಗೋದು ಬೇಡ, ಹಸಿ ವಾಸನೆ ಹೋದರೆ ಸಾಕು. ಈ ಥರ ಆದ ನಂತರ ಇದಕ್ಕೆ ನಾವು ಕಟ್ ಮಾಡಿರೋಂಥ ತರಕಾರಿ, ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಹಾಗೆಯೇ ಸಣ್ಣದಾಗಿ ಹೆಚ್ಚಿರುವಂಥ ಕ್ಯಾಬೇಜು, ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು ಅದನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇಲ್ಲಿ ಏನು ಬೇಸಿಕ್ಕಾಗಿ ಬೇಕಾಗಿರೋದು ಅಂತಂದರೆ ಈರುಳ್ಳಿ ಒಂದು ಸ್ವಲ್ಪ ಮತ್ತು ಕ್ಯಾಬೇಜ್ ಅಷ್ಟೇ. ಇದೇ ಫ್ರೈಡ್ ರೈಸ್ಗೆ ನಾವೇನು ಇದಕ್ಕೆ ಜಾಸ್ತಿಯಾಗಿ ಅಂತ ಸೋಯಾ ಸಾಸ್ ಆಗಿರ್ಬೋದು, ಬೇರೆ ವಿನೆಗರ್ ಆ ಥರದ್ದೆಲ್ಲ ಏನೂ ಹಾಕೋದಿಲ್ಲ. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಸೊ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಳ್ಳಿ, ತುಂಬ ಲೋ ಫ್ಲೇಮ್ ಇಟ್ಕೊಂಡ್ರೆ ಅದೊಂಥರ ಪಲ್ಯದ ಥರ ಎಲ್ಲ ಬೆಂದೋಗ್ಬಿಡುತ್ತೆ ತುಂಬ ಜಾಸ್ತಿನೇ. ಈ ಥರ ಫ್ರೈಡ್ ರೈಸ್ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರೆ ಆ ಕ್ರಂಚಿನೆಸ್ಸು ಇರುತ್ತೆ ಆ್ಯಂಡ್ ಆ ಅರೋಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹೊರಗಡೆ ಎಲ್ಲ ನೀವು ತಿಂತಿದ್ರೆ ಫ್ರೈಡ್ ರೈಸು ಒಂಥರ ಅರೋಮ ಚೆನ್ನಾಗಿರುತ್ತೆ. ಸೊ ಅದು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ತಿರೋದು ಒಂಥರ ಫ್ರೈ ಆದ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ನಾನು ಕೂಡ ಅಷ್ಟೇ ಅನ್ನನ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ತುಂಬ ಬಿಸಿ ಬಿಸಿಗೆ ಮಾಡಿಕೊಂಡ್ರೆ ಅದು ಮುದ್ದೆ ಮುದ್ದೆ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬಟ್ಲಲ್ಲಿ ಹರವಿಟ್ಟಿದ್ದೀನಿ, ಸೊ that ಅದು ಸ್ವಲ್ಪ ತಣ್ಣಗಾಗಲಿ ಅಂತ. ಇವಾಗ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ ತಕ್ಷಣವೇ ನೋಡಿ ಎಷ್ಟೊಂದಿತ್ತು ಕ್ಯಾಬೇಜ್ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಇವಾಗ ಅದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಆಲ್ರೆಡಿ ನಾನು ಅನ್ನಕ್ಕೆ ಕೂಡ ಉಪ್ಪು ಹಾಕಿರೋದ್ರಿಂದ ಜಸ್ಟ್ ಈ ತರಕಾರಿಗೆ ಎಷ್ಟು ಬೇಕು ಅಷ್ಟು ಮಾತ್ರನೇ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣಸು ಹಾಕಿರೋದ್ರಿಂದ ಅದರದ್ದೇ ಖಾರ ಇರುತ್ತೆ. ಒಂದು ಸ್ವಲ್ಪ ಪೆಪ್ಪರ್ ಪುಡಿ ಬೇಕು ಅಂತಂದರೆ ಉದುರಿಸ್ಕೋಬೋದು, ಆವಾಗ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರವಾಗಿ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಪೆಪ್ಪರ್ ಪುಡಿ ಎಲ್ಲ ಹಾಕೋದ್ರಿಂದ ಹೆಲ್ತು ಕೂಡ ಚೆನ್ನಾಗಿ ಒಳ್ಳೆಯದಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ಚೆನ್ನಾಗಿನ್ನ ಫ್ರೈ ಮಾಡ್ಕೋಬೇಕು. ಈ ಅನ್ನದ ಜೊತೆಗೆ ತರಕಾರಿ ಮಿಶ್ರಣ ಎಲ್ಲ ಚೆನ್ನಾಗಿ ಹಿಡ್ಕೋಬೇಕು ಮಸಾಲೆ. ಅಲ್ಲಿ ತನಕ ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ that ಅದು ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಕೂಡ, ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಒಂದು ಫ್ರೈಡ್ ರೈಸ್ ರೆಸಿಪಿ ಅಂತಲೇ ಹೇಳ್ಬೋದು ಇದು, ಅಥವಾ ಕ್ಯಾಬೇಜ್ ರೈಸ್ ಅಂತಲೂ ಹೇಳ್ಬೋದು. ಈ ಥರ ಮಾಡ್ಕೋಬೋದು. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಒಂಚೂರು ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ತೀನಿ. ಇದು ಒಂಥರ ಎಕ್ಸ್ಟ್ರಾ ಟೇಸ್ಟನ್ನು ಆ್ಯಡ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ರೆಸಿಪಿನ ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಹಾಗೆ ನಾವು ಒಂದು ಫಂಕ್ಷನ್ಗೆ ಹೋಗೋಕ್ಕಿತ್ತು ಅಂತ ಹೇಳಿಬಿಟ್ಟು ರೆಡಿ ಆಗಿದ್ದೀವಿ. ಹಾಗೆ ನನ್ನ ಡ್ರೆಸ್ ಡೀಟೇಲ್ಸನ್ನು ಕೊಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಈ ಡ್ರೆಸ್ ಬಂದು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿರೋದು. ನಿಮಗೆ ಬೇಕು ಅಂತಂದರೆ ನಾನು ಲಿಂಕನ್ನು ಟ್ಯಾಗ್ ಮಾಡಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಇರುತ್ತೆ, ಖಂಡಿತವಾಗ್ಲೂ ಚೆಕ್ ಮಾಡಿ. ಇದು ಬಂದು ಒಂದು ಕುರ್ತಿ ಸೆಟ್ಟು, ಮೆಟೀರಿಯಲ್ ವೈಸು ತುಂಬಾ ಚೆನ್ನಾಗಿದೆ ಆ್ಯಂಡ್ ಕಂಫರ್ಟೇಬಲ್ ಆಗಿದೆ. ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಎಲ್ಲ ನನಗೆ ತುಂಬ ಇಷ್ಟ ಆಯಿತು. ಆಲ್ರೆಡಿ ನಾನು ಇದನ್ನು ವೇರ್ ಮಾಡಿ ಆ್ಯಂಡ್ ವಾಶ್ ಕೂಡ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ, ಕಲರ್ ಕೂಡ ಹಾಗೆ ಇದೆ. ನಿಮಗೂ ಬೇಕು ಅಂತಂದರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನನ್ನು ಚೆಕ್ ಮಾಡಿ. ಫಂಕ್ಷನಿಂದ ಬಂದ ನಂತರ ಮತ್ತೆ ಸಂಜೆ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನೋ ಮತ್ತೆ ವ್ಲಾಗ್ ಮಾಡೋಕ್ಕೇ ಆಗಿರಲಿಲ್ಲ. ಫಂಕ್ಷನ್ಗೆಲ್ಲ ಹೋದರೆ ಹಾಗೆ ಇವಾಗಂತೂ ಸಿಕ್ಕಾಪಟ್ಟೆ ಶೆಕೆ ಶುರು ಆಗಿಬಿಟ್ಟಿದೆಯಲ್ವ, ಮತ್ತೆ ಬಂದು ಸುಮ್ಮನೆ ಮಲ್ಕೊಂಡು ಬಿಡೋಣ ಅನ್ನೋ ಥರ ಆಗಿರುತ್ತೆ, ಅಷ್ಟು ಸುಸ್ತು ಅಂತ ಅನಿಸಿರುತ್ತೆ. ಹಾಗೆ ಮತ್ತೇನೋ ವೀಡಿಯೋ ಮಾಡ್ಕೊಂಡಿರಲಿಲ್ಲ ನಾನು. ಬಂದು ಸ್ವಲ್ಪ ಹೊತ್ತೆಲ್ಲ ಆದ ನಂತರ ಸಂಜೆ 6 ಗಂಟೆ ಹಂಗೆ ಇವಾಗ ಮತ್ತೆ ವೀಡಿಯೋ ಮಾಡ್ತಾ ಇದ್ದೀನಿ.
ಓಡಾಡ ಓಡಾಡ, ಮೆಲ್ಲ ಹೋಗು.
ಫುಲ್ ಚೇಂಜ್ ಮಾರೆ.
ನೋಡಿ ಗೈಸ್, ಪಿಟುನಿಯಾ ನೋಡಿ ಫ್ರೆಂಡ್ಸ್, ಹಿಂಗೆ ಕಾಣಿಸ್ತಾ ಇದೆ ನೋಡಿ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ಲ. ಈ ಥರ ಇದೆ. ಇವರಪ್ಪ ಮಗಳೇನೋ ಆಟ ಆಡ್ತಾ ಇದ್ದಾರೆ. ನನಗೊಂದು ಸ್ವಲ್ಪ ಹೆಲ್ಪ್ ಆಗಬೇಕಿತ್ತು, ಅದಕ್ಕೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೀನಿ. ಒಂದು ಗಿಡ ಹಾಕೋಕ್ಕೆ ಗುಂಡಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೆ. ಅದಕ್ಕೋಸ್ಕರ ಅವ್ರ ಹಿಂದೆ ಹಿಂದೆ ಸುತ್ತಾ ಇದ್ದೀನಿ ಆವಾಗಿಂದ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಂ ಬಿಡು, ನಾನು ಹಿಡ್ಕೊಳ್ತಾ ಇಲ್ಲಿ. ಅಲ್ಲಿಂದ ಸಾಕು, ಅಲ್ಲಿಂದ ಸಾಕು. ಹೂ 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 ಹೂ, ಓರೆ ಓರೆ ಹೊತ್ತು, ಓರೆ ಓರೆ ಹೊತ್ತನ್ನೆಪ್ಪ ಜನು. ಶೂಟ್ ಮಾಡ್ತೀವಿ ಯಪ್ಪು, ಏನೇ ಹೆದರಿಕೆ ಹೋತಪ್ಪ. ಎಂತ ಹೋತ್ಲೆಯಾ? ಹ್ಞೂ, ಅಡ್ಡಕ್ಕೆ ಬಿಡಕ್ಕೆ ತೊಂದರೆ ಇಲ್ಲ, ಅದು ಬತ್ತೀಗ. ಏನು ಗೊತ್ತಾ ಫ್ರೆಂಡ್ಸ್, ಇದೊಂದು ಇದೆಯಲ್ಲ ಗಿಡ, ಪರ್ಪಲ್ ಕಲರ್ ಹೂವು ಆಗುತ್ತೆ. ಲಾಸ್ಟ್ ಟೈಮ್ ಪಾಟಲ್ಲಿ ಹಾಕಿದ್ದೆ, ಅದು ಸತ್ತೋಯ್ತು ಆಮೇಲೆ. ಸೊ ಹಾಗಾಗಿ ಮತ್ತೆ ಅಕ್ಕ 2 ಗಿಡ ಕೊಟ್ಟಿದ್ದಾಳೆ. ಇವಾಗ ಇದನ್ನು ಅಲ್ಲಿ ರೋಡ್ ಹತ್ರ ಆ ಕಡೆ ಒಂದು ಈ ಕಡೆ ಒಂದು ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಯ್ ಪಾಟಲ್ಲಿ ಬೇಡ ಈ ಸತಿ ಅಂತ ಹೇಳಿ. ಹಾಗಾಗಿ ನನ್ನ ಹಸ್ಬೆಂಡು ಗುಂಡಿ ಮಾಡಿಕೊಡಿ ಗಿಡ ನೆಡೋಕ್ಕೆ ಅಂತ ಹೇಳಿದ್ದೀನಿ. ಹಾಗಾಗಿ ಅವ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ದೀನಿ. ಹಾಗೆ ಇವಳಿಲ್ಲಿ ಆಟ ಆಡ್ತಾ ಇದ್ದಾಳೆ ನೋಡಿ. ತಿರ್ಗಾ ಹೋದರು ಅವರು ಅಲ್ಲಿ ಪೈಪ್ ಫಿಕ್ಸ್ ಮಾಡೋಕ್ಕೆ.
ಹಾಗೆ. ಸೊ ಇವತ್ತು ಇದೆಲ್ಲ ಕೆಲಸಗಳಾಗತ್ತೆ ಇಲ್ವಾ ನನಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಅವ್ರು ಇನ್ನೂ ಬಂದಿಲ್ಲ, ಅವ್ರಿಗೆ ಬೇರೆ ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಏ ಮೆಣಸ್ಕೊ ಎಡ ಖಾರಕ್ಕೂ ಗಾಂಧಾರಿ ಅರಚೇಡ ಇನ್ನು ಇವಳೋಗಿ ಮೆಣಸಿನ್ಕಾಯಿ ಕೊಯ್ತಾ ಇದ್ದಾಳೆ. ಸ್ವಲ್ಪ ಹಾಗಾಗಿ ಬೇಡ ಮಗಳು, ಸಾಕು, ಖಾರ ಹೋಯ್ತು, ಮತ್ತು ಕಣ್ಣೆಲ್ಲ ಉರಿಗು ಮೂಡೆಲ್ಲ ಮುಟ್ರೆ. ಹಾಂ ಸಾಕು, ಹಾಂ ಆ ಥರ ಕೊಡು, ಅಮ್ಮಂಗೆ ಕೊಡು ತಾ. ಹ್ಞೂ ಬಾ ಹೋಪ, ಹೇಳಿದ್ದು ಕೇಳು ಬಾಯ್ತೆ. ಈ ಥರ ನೋಡಿ ಏನಾದರೂ ತರಲೆ ಮಾಡ್ತಾಳೆ. ಆ್ಯಂಡ್ ಏನಂದರೆ ಅದೇ ನಾನು ತಾವರೆ ಗಿಡ ಹಾಕಬೇಕು ಅಂತ ಅಂದ್ಕೊಂಡು ಟಬ್ಬೆಲ್ಲ ತರಿಸಿದ್ದೀನಿ, ಬಟ್ ಇನ್ನೂ ಆಗಿಲ್ಲ ಕೆಲಸ. ಇಟ್ಟಿದ್ದೆ ನೋಡಿ, ಇಲ್ಲಿದೆ ಟಬ್ಬಿನ, ಅದು ಕೂಡ ಆಗಿಲ್ಲ, ಯಾವ ಕೆಲಸನೂ ಆಗಿಲ್ಲ. ಸೊ ಅದಕ್ಕೂ ಮಣ್ಣು ತುಂಬ ಎತ್ಕೊಂಡು ಬರೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಹತ್ರ ಹೆಲ್ಪ್ ಕೇಳೋಣ ಅಂತ ಅಂದ್ಕೊಂಡು ವೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡಬೇಕು ಅದು ಯಾವಾಗ ಆಗುತ್ತೆ ಅಂತ. ಮಣ್ಣು ಒಂದು ಸ್ವಲ್ಪ ಇದೆ ಮೇಲೆ, ಬಟ್ ಇನ್ನೊಂದು ರೀಪಾಟ್ ಮಾಡಿ ಹೊಸ ತಾವ್ರೆನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಎಲ್ಲ ಹೆಂಗಾಗತ್ತೆ ಏನು ಎತ್ತ ಅಂತ. ಬಟ್ ಇವಾಗ ಫಸ್ಟ್ ಇಲ್ಲಿ ಗಿಡ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ, because ತುಂಬ ದಿನದಿಂದ ಸಣ್ಣ ಒಂದು ಇದರಲ್ಲೇ ಇದೆ ಪ್ಲಾಸ್ಟಿಕಲ್ಲಿ. ಸೊ ಹಾಗಾಗಿ ಅದಲ್ಲೇ ಮತ್ತೆ ಗ್ರೋತ್ ಚೆನ್ನಾಗಿ ಬರಲ್ಲ ಅಂತ ಹೇಳಿಬಿಟ್ಟು ಫಸ್ಟ್ ಅದೊಂದು ಕೆಲಸ ಇವತ್ತು ಮುಗಿಸ್ಕೋತೀನಿ. ತಾವ್ರೆ ಅಂತೂ ನಾಳೆ ನೆಡ್ಬೋದು, ಪರವಾಗಿಲ್ಲ, because ಅದು ಹೆಲ್ದಿಯಾಗಿ ಚೆನ್ನಾಗಿರೋ ಪ್ಲ್ಯಾಂಟನ್ನು ನಾನು ಬೇರೆ ಮಾಡ್ತಾ ಇರೋದಷ್ಟೇ. ಫ್ರೆಂಡ್ಸ್, ಫೈನಲಿ ಇವಾಗ ನಿನ್ನೆ ಹೇಳಿದ್ದೆ ಅಲ್ವಾ ಗಿಡ ನೆಡೋದು ಗಿಡ ನೆಡೋದು ಅಂತ, ಇವತ್ತು ಬೆಳಗ್ಗೆನೇ ನೆಟ್ಟಿದ್ದಾಯಿತು. ಇವಾಗ ಸಂಜೆ ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ಇನ್ನು ಸಂಜೆ ಮತ್ತೆ ಲೇಟ್ ಆಯಿತು, ಅವರು ಪೈಪ್ ಫಿಕ್ಸಿಂಗ್ ಅದು ಇದು ಅಂತ ಹೇಳ್ಬಿಟ್ಟು ತುಂಬ ಲೇಟ್ ಮಾಡಿಬಿಟ್ರು. ಮತ್ತು ಸರಿ ಸಾಕು ಇವತ್ತು, ನಾಳೆ ನೆಡೋಣ ಅಂತ ಅಂದ್ಕೊಂಡು ಬಂದುಬಿಟ್ವಿ. ನಾನು ತೋರಿಸ್ತೀನಿ. ಇಲ್ಲೊಂದು ಗಿಡ ನೆಟ್ಟಿದ್ದೀವಿ ಆ್ಯಂಡ್ ಅದರ ಅಪೋಸಿಟ್ ಇಲ್ಲೊಂದಿದೆ, ಇಲ್ಲೊಂದು ನೆಟ್ಟಿದ್ದೀವಿ. ಆ್ಯಂಡ್ ಇದು ಇವಾಗ ನೆಟ್ಟಿರೋದು, ಇಲ್ಲಿಂದ ಅಲ್ಲಿ ತನಕ ನೆಟ್ಟಿದ್ದೀನಿ. ನಾನು ಅಲ್ಲಿ ತನಕ ಮಾಡಿಕೊಡಿ, ಕ್ಲೀನ್ ಮಾಡಿಕೊಡಿ ಅಂತ ಹೇಳಿದ್ದೆ, ಬಟ್ ಬೇಡ ಇಲ್ಲಿ ತನಕ ಸಾಕು ಅಂತ ಹೇಳ್ಬಿಟ್ಟು ಅಲ್ಲಿ ತನಕ ಕ್ಲೀನ್ ಮಾಡಿಕೊಟ್ರು. ಸೊ ನಾನು ಇವಾಗ ಗಿಡ ಎಲ್ಲ ನೆಟ್ಟೆ, ನೀರು ಕೂಡ ಹಾಕಾಯಿತು. ಆಯಿತು. ಈ ಯೆಲ್ಲೋ ಕಲರ್ ಗಿಡ ಇದೆಯಲ್ವಾ, ಯೆಲ್ಲೋ ಕಲರ್ ಹೂ ಹಾಕೋದು, ಅದನ್ನೇ ತೊಗೊಂಬಂದು ಇಲ್ಲಿ ನೆಟ್ಟಿರೋದು ನಾನು. ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತಿದೆ. ಇವಾಗ ಸೀಸನ್ ಇದ್ರದ್ದು, ಅಂದರೆ ಈ ಟೈಮಲ್ಲೇ ಚೆನ್ನಾಗಿ ಆಗೋದದು, ನವೆಂಬರ್, ಡಿಸೆಂಬರ್, ಜಾನ್ವರಿ ಆ ಟೈಮಲ್ಲಿ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನೆಟ್ಟರೆ ಚೆನ್ನಾಗಿ ಹೂವು ಆಗ್ಬೋದು ಅಂತ ಅಂದ್ಕೊಂಡು ನೆಟ್ಟಿದ್ದೀನಿ. ಇಲ್ಲಿ ಗೊತ್ತಿಲ್ಲ ಬಾಡೋಗುತ್ತಾ ಏನು ಅಂತ. ಬೀಜ ಕೂಡ ಹಾಕಿದ್ದೀನಿ, ಇದೇ ಲೈನ್ಗೆ ಬೀಜ ಹಾಕಿದ್ದೀನಿ. ಅಕಸ್ಮಾತ್ ಇದೆಲ್ಲಾದರೂ ಚೆನ್ನಾಗಿ ಬರದೇ ಹೋದರೆ ಬೀಜನಾದರೂ ಮೊಳಕೆ ಬರುತ್ತಲ್ವ, ಆವಾಗ ಗಿಡ ಆಗುತ್ತೆ ಅಂತ ಹೇಳಿಬಿಟ್ಟು ನೋಡ್ಬೇಕು ಯಾವ್ದು ಚೆನ್ನಾಗಿ ಬರುತ್ತೆ ಅದಿರುತ್ತೆ ಅಷ್ಟೇ.
ಫ್ರೆಂಡ್ಸ್, ಹಾಗೆ ಇವತ್ತೊಂದು ಪಾರ್ಸೆಲ್ ಕೂಡ ರಿಸೀವ್ ಆಗಿತ್ತು. ಇದೇನು ಅಂತಂದರೆ ದೇಸಿ ಪಾಪ್ಸ್, ನನ್ನ ಫೇವ್ರೇಟ್ ಕ್ಯಾಂಡಿ ಅಂತಲೇ ಹೇಳ್ಬೋದು. ಈ ಚಿಕ್ಕ ವಯಸ್ಸಲ್ಲೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ ಇಮ್ಲಿ ಕ್ಯಾಂಡಿ ಅಂತ ಬರ್ತಿತ್ತಲ್ವ, ಅದೇ ಥರನೇ ಇರುತ್ತೆ ಇದು.
ತುಂಬಾ ಟೇಸ್ಟಿಯಾಗಿ ಟ್ಯಾಂಗಿಯಾಗಿ ಸಕ್ಕತ್ತಾಗಿರುತ್ತೆ. ನನಗಂತೂ ಇದರಲ್ಲಿ ಎಲ್ಲ ಫ್ಲೇವರ್ಗಿಂತನೂ ಇಮ್ಲಿ ಫ್ಲೇವರೇ ಜಾಸ್ತಿ ಇಷ್ಟ, ಅದಕ್ಕೋಸ್ಕರ ನಾನು ಇದನ್ನೇ ತರಿಸ್ಕೋತಾ ಇರ್ತೀನಿ. ಅಮೆಝಾನಲ್ಲಿ ನಿಮಗಿದು ಸಿಗುತ್ತೆ ಈಸಿಯಾಗಿ. ಸೊ ನಾನು ಲಿಂಕ್ ಕೊಟ್ಟಿರ್ತೇನೆ, ಇಷ್ಟ ಇದ್ದರೆ ನೀವು ಕೂಡ ಖಂಡಿತವಾಗ್ಲೂ ತರಿಸ್ಕೋಬೋದು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ, ಸಖತ್ತಾಗಿದೆ. ಪ್ಯಾಕೇಜಿಂಗ್ ಕೂಡ ಒಂಥರ ಕ್ಯೂಟಾಗಿ ಚೆನ್ನಾಗಿದೆ, ನನಗದು ಕೂಡ ತುಂಬ ಇಷ್ಟ ಇದರಲ್ಲಿ ಫ್ರೆಂಡ್ಸ್. ಹಾಗೆ ಇವಾಗ ಮತ್ತೆ ಮಧ್ಯಾಹ್ನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಕೆಂಬುಡೆ ಸಾಂಬಾರು. ಕೆಂಬುಡೆ ಅಂತಂದರೆ ನಾವು ಚೀನಿಕಾಯಿ ಅಂತಲೂ ಕರಿತೀವಿ, ಇಲ್ಲಾಂದರೆ ಸಿಹಿ ಕುಂಬಳಕಾಯಿ ಅಂತ ಕರಿತೀವಲ್ವ, ಅದ್ರದ್ದು ಸಾಂಬಾರು. ಹಾಗೆಯೇ ಬಾಳೆದಿಂಡಿನ ಪಲ್ಯ. ಈ ಬಾಳೆದಿಂಡಿನ ಪಲ್ಯ ಅಂತೂ ಸಕ್ಕತ್ತಾಗುತ್ತೆ, ನನ್ನ ಫೇವ್ರೆಟ್ ಡಿಶ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ. ಇದರ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಇಲ್ಲಿ ಬಾಳೆದಿಂಡಿನ ಪಲ್ಯ ಮಾಡೋದು ಯಾವ ಥರ ಅಂತ. ಖಂಡಿತವಾಗ್ಲೂ ನಿಮಗೆ ಬಾಳೆದಿಂಡು ಸಿಕ್ಕಿದೆ ಅಂತಂದರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ಪಲ್ಯ, ಮೊಸರು ಬಜ್ಜಿ ಎಲ್ಲ ಮಾಡ್ಕೊಂಡು ತಿನ್ನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಇದರ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಾನು ಲಾಂಗ್ ಬ್ಯಾಕ್ ಇದರ ವೀಡಿಯೋ ಶೇರ್ ಮಾಡಿದ್ದೀನಿ. ಇವಾಗ ಪಾಪುಗೆ ಇವಾಗ ಊಟ ಮಾಡಿಸ್ಬೇಕು. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ.
Hello friends, welcome back to my channel. Friends, ಇವಾಗ ರೆಡಿ ಆಗಬೇಕಿನ್ನು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಹಾಗಾಗಿ ಹೊರಗಡೆ ಹೋಗೋಣ ಅಂತ ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಜಸ್ಟ್ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬಂದೆ. ಆ್ಯಂಡ್ ಇವಾಗ ಹಸ್ಬೆಂಡ್ ಕೂಡ ಹೇಳಿದರು 5 ಗಂಟೆ ಅಷ್ಟೊತ್ತಿಗೆ ಹೊರಗಡೆ ಹೋಗೋಣ, ಪುತ್ತೂರಿಗೆ ಹೋಗಬೇಕು, ಸ್ವಲ್ಪ ಕೆಲಸಗಳು ಶಾಪಿಂಗ್ ಎಲ್ಲ ಇದೆ ಅಂತ ಹೇಳಿ. ಹಾಗೆ ಇವಾಗ ಟೈಮ್ ಬಂದು 4:30. ಇವಾಗ ರೆಡಿ ಆಗೋಕ್ಕೆ ಅಂತ ಬಂದೆ. ಇವಾಗ ನಾವು ರೆಡಿ ಆಗಬೇಕು ಆ್ಯಂಡ್ ಕಾಫಿ ಎಲ್ಲ ಕುಡಿದು ಫ್ರೆಂಡ್ಸ್ ಇವಾಗ ಹೊರಟ್ವಿ. ಆವಾಗಲೇ ಮತ್ತೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ರೆಡಿ ಆಗಿಬಿಟ್ಟು ಪಪ್ಪುನು ರೆಡಿ ಮಾಡಿಸಿ ಇವಾಗ ಹೊರಟ್ವಿ. ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಹೊರಗಡೆ ಹೋಗಿದ್ದಾರೆ, ಅವ್ರೇನೋ ಕೆಲಸ ಇದೆ ಅಂತ. ನಾವಿಲ್ಲಿ ವೇಟ್ ಮಾಡ್ತಾ ಇದ್ದೀವಿ.
ಹಾಗೆ ಮತ್ತೆ ನಾನು ಪುತ್ತೂರಲ್ಲೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ, because ಒಂದು ಕೆಲಸ ಆದ ನಂತರ ಮತ್ತೊಂದು ಕೆಲಸ ಅನ್ನೋ ಥರ ಸುಮಾರಷ್ಟು ಕೆಲಸಗಳೆಲ್ಲ ಆಯಿತು. ಎಸ್ಪೆಷಲಿ ಹಸ್ಬೆಂಡ್ಗೆ ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು. ನಾವು ಕಾರಲ್ಲಿ ವೆಯ್ಟ್ ಮಾಡಿ ಮಾಡಿ ಫೈನಲಿ ಪಾಪುಗೆ ಬಟ್ಟೆ ಎಲ್ಲ ತೊಗೊಂಡ್ವಿ. ಅವಳಿಗೆ ಆ್ಯಕ್ಚುಲಿ ಬಟ್ಟೆ ತೊಗೋಬೇಕು ಆ್ಯಂಡ್ ಅವಳಿಗೆ ಮಾಲಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬರಬೇಕು ಅಂತ ಅನ್ಕೋತಾ ಇದ್ವಿ. Because ಅವಳು ತುಂಬ ದಿನದಿಂದ ಕೇಳ್ತಾ ಇದ್ಲು ಅಲ್ಲಿ ಹೋಗೋಣ ಆಟ ಆಡೋಕ್ಕೆ ಅಂತ ಹೇಳಿಬಿಟ್ಟು. ಬಟ್ ಆ ಥರ ಎಲ್ಲ ಹೋಗಬೇಕು ಅಂತಂದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಇಟ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ಆಗಲ್ಲ. 1 ಅವರ್ ಎಲ್ಲ ಬೇಕೇ ಬೇಕು ಅವಳು ಆಟ ಆಡ್ಕೊಂಡು ಬರೋಕ್ಕೆ, ಇಲ್ಲ ಅಂತಂದರೆ ಅಳ್ತಾಳೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಮಾಡಿಕೊಂಡು ಹೋದರೆ ಮಾತ್ರನೇ ಸಾಧ್ಯ ಆಗುತ್ತೆ ಅಂತ ಹೇಳಿ ಇವತ್ತು ಸ್ವಲ್ಪ ಟೈಮ್ ಮಾಡಿಕೊಂಡು ಹೋಗಿದ್ವಿ. ನಿನ್ನೆ ಮತ್ತೆ ನಾನೇನು ಶಾಪಿಂಗ್ದೇನು ವೀಡಿಯೋ ಮಾಡ್ಕೊಂಡಿಲ್ಲ. ಹಾಗೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಇವಳು ಡಾಕ್ಟರ್ ಆಟ ಆಡೋಣ ಅಂತ ಹೇಳಿಬಿಟ್ಟು ಆಟ ಆಡ್ತಾ ಇದ್ದಾಳೆ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.